ಅರುಣ ಚಿತ್ರಮಂದಿರ ಇವತ್ತು ಇತಿಹಾಸದ ಪುಟಗಳನ್ನು ಸೇರ್ಕೊಂಡ್ರೆ ಅರುಣ ಕಲಾಮಂದಿರದ ಬಗ್ಗೆ ಇವತ್ತಿನ ಮಾಹಿತಿಯನ್ನ ನಿಮಗೆ ಕೊಡ್ಲಿಕ್ಕೆ ಬಂದಿದ್ದೇನೆ. ಎಲ್ಲೂ ಕೂಡ ಸಣ್ಣ ಪುಟ್ಟ ಕೊರತೆಗಳು ಕೂಡ ಇಲ್ಲದ ರೀತಿಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿರುವಂತಹ ಒಂದು ಕಲಾಮಂದಿರ ಪುತ್ತೂರಿನಲ್ಲಿ ನಮಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಅರುಣ ಕಲಾಮಂದಿರ. ಸೊ ಅದಕ್ಕಾಗಿ ನಾನು ನಿಮಗೆ ಹೇಳ್ತಾ ಇರೋದು, ಮದುವೆ, ಶುಭ ಕಾರ್ಯಕ್ರಮಗಳು ಅಥವಾ ಇನ್ನು ಯಾವುದೇ ಕಾರ್ಯಕ್ರಮಗಳನ್ನ ಮಾಡಬೇಕಿದ್ರೆ ಒಂದು ಬಾರಿ ಎನ್ಕ್ವೈರಿ ಮಾಡಿ, ಸೊ ಒಂದು ಬಾರಿ ವಿಸಿಟ್ ಮಾಡಿ ನೋಡಿ. ನಿಮ್ಮ ಶುಭ ಕಾರ್ಯಕ್ರಮಗಳನ್ನ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಸನ್ನಿಧಾನದ ಪಕ್ಕದಲ್ಲೇ ಮಾಡೋದ್ರಿಂದ ಎಲ್ಲದರಲ್ಲೂ ಕೂಡ ಒಳಿತನ್ನ ಕಾಣಬಹುದು ಅನ್ನುವಂಥದ್ದು ನಮ್ಮ ನಂಬಿಕೆ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಇವತ್ತು ನಾನು ಹತ್ತೂರನ್ನ ಕಾಯ್ತಕ್ಕಂಥ ದೊರೆ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿದ್ದೇನೆ. ಮೊದಲಿಗೆ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ನಮಸ್ಕಾರವನ್ನ ಮಾಡ್ತಾ ಅವರ ಪಾದಗಳಿಗೆ ಪ್ರಣಾಮಗಳನ್ನ ಮಾಡಿಕೊಳ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದೇನೆ. ಪುತ್ತೂರಿನಲ್ಲಿ ಕಳೆದ ನಲವತ್ತ ಐದು ವರ್ಷಗಳಿಂದ ಆ ಸಿನಿ ರಸಿಕರನ್ನ ರಂಜಿಸಿರ್ತಕ್ಕಂಥ ಒಂದು ಚಲನಚಿತ್ರ ಮಂದಿರ ಇತ್ತು. ತಮಗೆಲ್ಲರಿಗೂ ಕೂಡ ಅದು ಗೊತ್ತೇ ಇದೆ, ಅರುಣ ಚಲನಚಿತ್ರ ಮಂದಿರ ಅಂತ. ಅದೆಷ್ಟೋ ಮಂದಿ ಗ್ರಾಮೀಣ ಪ್ರದೇಶದ ವ್ಯಕ್ತಿಗಳು, ಪುತ್ತೂರಿನ ವ್ಯಕ್ತಿಗಳು ತಮ್ಮ ಬಿಡುವಿನ ಸಂದರ್ಭದಲ್ಲಿ ಮತ್ತೆ ಮನರಂಜನೆ ಬೇಕು ಅನ್ನುವಂಥ ಸಂದರ್ಭದಲ್ಲಿ ಈ ಒಂದು ಅರುಣ ಚಿತ್ರಮಂದಿರಕ್ಕೆ ಬಂದು ಅದೆಷ್ಟೋ ಚಿತ್ರಗಳನ್ನು ನೋಡಿರ್ತಕ್ಕಂತಹ ಇತಿಹಾಸಗಳಿವೆ. ಆದರೆ ಅರುಣ ಚಿತ್ರಮಂದಿರ ಇವತ್ತು ಇತಿಹಾಸದ ಪುಟಗಳನ್ನು ಸೇರ್ಕೊಂಡ್ರೆ ಈ ಒಂದು ಪುತ್ತೂರಿನಲ್ಲಿ ಬಸ್ ಸ್ಟ್ಯಾಂಡ್ನಿಂದ ಕೇವಲ ಐನೂರು ಮೀಟರ್ ದೂರದಲ್ಲಿ, ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಮುಖ್ಯ ರಸ್ತೆಯಲ್ಲಿ ಕಂಡು ಬರ್ತಕ್ಕಂತಹ ಅರುಣ ಕಲಾಮಂದಿರದ ಬಗ್ಗೆ ಇವತ್ತಿನ ಮಾಹಿತಿಯನ್ನ ನಿಮಗೆ ಕೊಡ್ಲಿಕ್ಕೆ ಬಂದಿದ್ದೇನೆ. ಅವತ್ತು ಚಲನಚಿತ್ರವನ್ನು ನೋಡಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಈ ಅರುಣ ಕಲಾಮಂದಿರದಲ್ಲಿ ನಮ್ಮ ಮನೆಯ ಯಾವುದೇ ಶುಭ ಕಾರ್ಯಗಳನ್ನ ಅಥವಾ ಯಾವುದೇ ರೀತಿಯ ಫಂಕ್ಷನ್ಸ್ಗಳನ್ನ ನಡೆಸೋದಕ್ಕೆ ಅರುಣ ಕಲಾಮಂದಿರ ನಮಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಉಳಿದಂತ ಯಾವುದೇ ಹಾಲ್ಗಳಿಗೆ ನಾವು ಕಂಪೇರ್ ಅನ್ನ ಮಾಡಿದ್ರೆ ಮೊತ್ತದಲ್ಲಿ ಕಡಿಮೆಯಲ್ಲಿ ನಮಗೆ ಇಲ್ಲಿ ಕಾರ್ಯಕ್ರಮಗಳನ್ನ, ಶುಭ ಕಾರ್ಯಕ್ರಮಗಳನ್ನ ಅಥವಾ ಯಾವುದೇ ಒಂದು ಕಾರ್ಯಕ್ರಮವನ್ನ ಅರುಣ ಕಲಾಮಂದಿರದಲ್ಲಿ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿದೆ. ಸಂಪೂರ್ಣವಾಗಿ ಒಳಭಾಗದಲ್ಲಿ ಹವಾನಿಯಂತ್ರಿತ ಅಂದ್ರೆ ಎ ಸಿಯನ್ನ ಬಳಸಿಕೊಂಡು ಸುಮಾರು ನಾನೂರ ಐವತ್ತು ಕೆಳಭಾಗದಲ್ಲಿ ಆಸನಗಳನ್ನ, ಹಾಗೆಯೇ ಮೇಲ್ಭಾಗದಲ್ಲಿ ಅಂದ್ರೆ ಬಾಲ್ಕನಿಯಲ್ಲಿ ನೂರೈವತ್ತು ಆಸನಗಳೊಂದಿಗೆ ಸುಮಾರು ಆರ್ನೂರು ಜನಕ್ಕೆ ಏಕಕಾಲದಲ್ಲಿ ಕುಳಿತುಕೊಳ್ಳುವುದಕ್ಕೆ ಈ ಅರುಣ ಕಲಾಮಂದಿರ ಇವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಹಾಗೆಯೇ ನಮಗೆ ಅರುಣ ಕಲಾಮಂದಿರದ ಹೊರಭಾಗದಲ್ಲಿ ನಮ್ಮ ಬೆಲೆ ಬಾಳ್ತಕ್ಕಂತಹ ವೆಹಿಕಲ್ಸ್ ಗಳನ್ನ ಇಡಬೇಕು ಅಂತ ಹೇಳಿದ್ರೆ ಏಕಕಾಲಕ್ಕೆ ಎಂಬತ್ತು ಕಾರುಗಳನ್ನ ಕೂಡ ಇಡುವುದಕ್ಕೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗಳು ಕೂಡ ಇದೆ. ಹಾಗಿದ್ರೆ ಯಾರಾದ್ರೂ ನಾವು ನಮ್ಮ ಶುಭ ಕಾರ್ಯಕ್ರಮವನ್ನ ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ನಡೆಸಬೇಕು ಅಂತ ಹೇಳುವಂತ ಯೋಚನೆಗಳು ನಿಮ್ಮ ಮನಸ್ಸಿನಲ್ಲಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ಸಜೆಸ್ಟ್ ಮಾಡ್ತಕ್ಕಂತಹದ್ದು ಈ ಅರುಣ ಕಲಾಮಂದಿರವನ್ನ. ಯಾಕೆಂತ ಹೇಳಿದ್ರೆ ಎಲ್ಲ ವ್ಯವಸ್ಥೆಗಳನ್ನ ಒಳಗೊಂಡು ಕಡಿಮೆ ರೇಟಿನಲ್ಲಿ ನಮಗೆ ಅತ್ಯಂತ ಉತ್ತಮವಾಗಿರುವಂತಹ ಈ ಒಂದು ಮಂಟಪವನ್ನ ನಮಗೆ ಇವತ್ತು ಸಮಾಜಕ್ಕೆ ಕಳೆದ ಐದು ತಿಂಗಳಿನಿಂದ ಹಿಂದೆ ಲೋಕಾರ್ಪಣೆಯನ್ನ ಮಾಡಿದೆ. ಆ ಕಾರಣಕ್ಕೆ ತಮ್ಮಲ್ಲಿರ್ತಕ್ಕಂಥ ಕುತೂಹಲಗಳಿಗೆ ಇವತ್ತು ತೆರೆಯನ್ನ ಎಳಿಬೇಕು. ಅರುಣ ಕಲಾಮಂದಿರ ಹೇಗಿದೆ ಅಂತ ಹೇಳುವಂಥ ಯೋಚನೆಗಳಿಗೆ ಇವತ್ತು ಉತ್ತರವನ್ನ ಕೊಡೋದಕ್ಕೆ ಬೇಕಾಗಿ ಪುತ್ತೂರಿನ ಅರುಣ ಕಲಾಮಂದಿರಕ್ಕೆ ಬಂದಿದ್ದೇನೆ. ಬನ್ನಿ ಒಳಭಾಗಕ್ಕೆ ಹೋಗೋಣ. ಹೋಗಿ ಅರುಣ ಕಲಾಮಂದಿರ ಹೇಗಿದೆ, ನಮ್ಮ ಫಂಕ್ಷನ್ಸ್ಗಳನ್ನ ಇಲ್ಲಿ ಮಾಡಲಿಕ್ಕೆ ಯಾವ ರೀತಿಯ ಅವಕಾಶಗಳು ಇದೆ, ಇದೆಲ್ಲದರ ಬಗ್ಗೆ ಕೂಡ ಡೀಟೇಲ್ ಆಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಬರ್ತೇನೆ. ಸಮಯ ವ್ಯರ್ಥ ಬೇಡ. ಪುತ್ತೂರಿನ ಅರುಣ ಕಲಾಮಂದಿರಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತದೊಂದಿಗೆ ಒಳಭಾಗಕ್ಕೆ ಹೋಗಿ ಬರೋಣ ಬನ್ನಿ. ಎಸ್, ಅರುಣ ಕಲಾಮಂದಿರದ ಒಳಭಾಗಕ್ಕೆ ಬಂದಿದ್ದೇನೆ. ನಮ್ಮ ಕನಸಿನ ಮದುವೆ, ನಮ್ಮ ಕನಸಿನ ಎಂಗೇಜ್ಮೆಂಟ್ ಅಥವಾ ನಮ್ಮ ಕನಸಿನ ಯಾವುದೇ ಶುಭ ಕಾರ್ಯಗಳು ಅಥವಾ ಯಾವುದೇ ಕಾರ್ಯಕ್ರಮಗಳನ್ನ ನಮಗೆ ಒಂದು ಸ್ವರ್ಗದಲ್ಲೇ ಅದನ್ನು ನಾವು ಮಾಡಬೇಕು ಅಂತ ಹೇಳುವಂತ ಕನಸುಗಳು ಎಲ್ರಿಗೂ ಇದ್ದೇ ಇರ್ತದೆ. ಅಂತ ಸ್ವರ್ಗದಂತೆ ಇರ್ತಕ್ಕಂತಹ ಅರುಣ ಕಲಾಮಂದಿರದ ಒಳಭಾಗಕ್ಕೆ ತಮಗೆ ಸ್ವಾಗತ. ಒಳಭಾಗಕ್ಕೆ ಎಂಟ್ರಿ ಆದಾಗ್ಲೇ ಇಲ್ಲಿ ಲೈಟಿಂಗ್ಸ್ಗಳು ನಮ್ಮನ್ನ ಒಂದು ಹೊಸ ರೀತಿಯ ಲೋಕಕ್ಕೆ ಕರೆದುಕೊಂಡು ಹೋಗಿರುವಂತ ರೀತಿಯಲ್ಲಿ ಫೀಲ್ ಅನ್ನ ಕೊಡುತ್ತೆ. ಹೊರಭಾಗದಲ್ಲಿ ಎಷ್ಟೇ ಶೆಕೆ ನಮಗೆ ಇದ್ರೂ ಕೂಡ ಒಳಭಾಗಕ್ಕೆ ಬಂದಾಗ ಕಂಪ್ಲೀಟ್ ಆಗಿರುವಂತಹ ಹವಾನಿಯಂತ್ರಿತ ಒಂದು ಸಭಾ ಮಂಟಪ ಅಥವಾ ಕಲಾಮಂದಿರ ಇದಾಗಿದೆ. ಅದಕ್ಕಾಗಿನೇ ಅತ್ಯಂತ ಸುಸಜ್ಜಿತವಾಗಿ ಒಳ್ಳೆಯ ವ್ಯವಸ್ಥೆಯೊಂದಿಗೆ ಅರುಣ ಕಲಾಮಂದಿರದ ಒಳಭಾಗಕ್ಕೆ ನಾವು ಬಲಗಾಲನ್ನ ಇಟ್ಟೇ ಎಂಟ್ರಿಯನ್ನು ಪಡ್ಕೊಳ್ತೇವೆ. ಯಾಕೆಂತ ಹೇಳಿದ್ರೆ ಇಂತಹ ಒಂದು ಹಾಲ್ ಪುತ್ತೂರಲ್ಲಿ ಇದೆಯಾ ಅಂತ ಹೇಳುವಂತ ಟೆನ್ಷನ್ಸ್ಗಳು ಇದ್ದವರಿಗೆ ಖಂಡಿತವಾಗ್ಲೂ ಉತ್ತರ ಹಾಗೆ ನಿಮಗೆ ಖುಷಿಯನ್ನು ಕೊಡೋದಕ್ಕೆ ಈ ಅರುಣ ಕಲಾಮಂದಿರ ಇವತ್ತು ಸಾಕ್ಷಿ ಆಗ್ತಾ ಇದೆ. ನಾವು ನೋಡಬಹುದು, ನನ್ನ ಎರಡು ಕಡೆಗಳಲ್ಲಿ ಕಂಪ್ಲೀಟ್ ಆಗಿ ಪ್ರತಿಯೊಂದು ಚೇರ್ಗಳಿಗೆ ಕವರ್ ಅನ್ನ ಮಾಡಿರುವಂತಹ ಚೇರ್ಗಳು ಈ ಕೆಳಭಾಗದಲ್ಲಿ ನಮಗೆ ಸಿಗ್ತಾ ಇದೆ. ಅಂದ್ರೆ ಇದರಲ್ಲಿ ಎರಡು ಬಾಲ್ಕನಿ ಇದೆ, ಕೆಳಭಾಗದಲ್ಲೂ ಇದೆ. ಮತ್ತೆ ನಮಗೆ ಏಜ್ ಆಗಿದೆ ಅಂತ ಹೇಳಿದ್ರೆ ಯಾವುದೇ ಸ್ಟೆಪ್ಗಳನ್ನು ಹತ್ತಬೇಕು ಅಂತಿಲ್ಲ, ಯಾವುದೇ ಸ್ಟೆಪ್ ಅನ್ನ ಹತ್ತಿ ನಮಗೆ ಈ ಹಾಲ್ನ ಒಳಭಾಗಕ್ಕೆ ಎಂಟ್ರಿ ಆಗಬೇಕು ಅಂತಿಲ್ಲ. ನೇರವಾಗಿ ಪಾರ್ಕಿಂಗ್ ಅನ್ನ ಮಾಡಿ ಕೇವಲ ಒಂದು ಹೆಜ್ಜೆಯನ್ನ ಮೇಲಕ್ಕೆ ಇಟ್ಟರೆ ನಾವು ಈ ಅರುಣ ಕಲಾಮಂದಿರದ ಒಳಭಾಗಕ್ಕೆ ಬರಬಹುದು. ಅಂದ್ರೆ ಏಜ್ಡ್ ಪರ್ಸನ್ಗಳು ಮದುವೆಗೆ ಬರ್ತಾರೆ ಅಥವಾ ಇನ್ಯಾವುದೇ ಫಂಕ್ಷನ್ಗಳಿಗೆ ಬರ್ತಾರೆ, ಅವರಿಗೆ ಕಷ್ಟ ಆಗ್ತದೆ ಅಂತ ಹೇಳುವಂತ ತಲೆಬಿಸಿಗಳು ನಿಮಗೆ ಬೇಡ. ಅತ್ಯಂತ ಸುಸಜ್ಜಿತವಾಗಿರುವಂತಹ ವ್ಯವಸ್ಥೆಯೊಂದಿಗೆ ಎಂಟ್ರಿ ಆದಾಗ ಈ ರೀತಿಯ ಚೇರ್ಗಳ ವ್ಯವಸ್ಥೆ ಇದೆ. ಚೇರ್ಗಳ ವ್ಯವಸ್ಥೆ ಆದಾಗ ಇಲ್ಲಿ ನಾನೂರು ಇದೆ, ಮೇಲ್ಭಾಗದ ಬಾಲ್ಕನಿಯಲ್ಲಿ ನೂರೈವತ್ತಿದೆ. ಸಿಕ್ಸ್ ಹಂಡ್ರೆಡ್ ಸಿಟ್ಟಿಂಗ್ ಕೆಪಾಸಿಟಿ ಇರ್ತಕ್ಕಂಥ ಅರುಣ ಕಲಾಮಂದಿರ ಇದು. ಸ್ವಲ್ಪ ಮುಂದಕ್ಕೆ ಹೋಗೋಣ. ಹೋದಾಗ ವೇದಿಕೆ ಹೇಗಿದೆ, ವೇದಿಕೆಯಿಂದ ಕುಳಿತಾಗ ನಮಗೆ ಹೇಗೆ ಎದುರು ಭಾಗ ಕಾಣುತ್ತೆ, ಇದರೆಲ್ಲದರ ಬಗ್ಗೆ ನಿಮಗೆ ಒಂದ್ಸಲ ಕುತೂಹಲ ಇರ್ಬೋದಲ್ವಾ? ಬನ್ನಿ ತೋರಿಸ್ತೀನಿ ಅದನ್ನು ಕೂಡ. ಹಾಲ್ನ ಎದುರು ಭಾಗ, ಈ ಹಾಲ್ನ ಎದುರು ಭಾಗ ಸ್ಟೇಜಿನಿಂದ ಫ್ರಂಟ್ ಅಲ್ಲಿ ನಮಗೆ ಇನ್ನಿತರ ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಬೇಕು ಅಥವಾ ನಮಗೆ ಸಾರ್ವಜನಿಕ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳುವಂತ ಯೋಚನೆಗಳಿದ್ರು ಕೂಡ ಅದಕ್ಕೂ ಇಲ್ಲಿ ಅವಕಾಶವನ್ನ ಕಲ್ಪಿಸಿದೆ ಅರುಣ ಕಲಾಮಂದಿರ. ಬಂದಾಗ ನಮಗೆ ಫ್ರಂಟ್ ಅಲ್ಲಿ ಸೋಫಾ ಸೆಟ್ಗಳನ್ನು ಹಾಕಿದ್ದಾರೆ. ಇಲ್ಲಿ ನಮ್ಮ ವಿ ಐ ಪಿಗಳು ಯಾರೇ ಬಂದರೂ ಕೂಡ ಇಲ್ಲಿ ಕುಳಿತುಕೊಳ್ಳುವುದಕ್ಕೆ ಅವಕಾಶವನ್ನ ಕಲ್ಪಿಸಿದೆ. ಅಥವಾ ಎಕ್ಸ್ಟ್ರಾ ನಮಗೆ ಸೋಫಾ ಸೆಟ್ಗಳು ಬೇಕು ಅಂದ್ರೂ ಕೂಡ ಇದರ ಹಿಂಭಾಗದಲ್ಲೂ ಕೂಡ ಹಾಕೊಳ್ಳೋದಕ್ಕೆ ಅವಕಾಶ ಈ ನಮ್ಮ ಅರುಣ ಕಲಾಮಂದಿರದಲ್ಲಿದೆ. ಹಾಗೆಯೇ ಸೌಂಡ್ ಸಿಸ್ಟಮ್ಗಳ ವ್ಯವಸ್ಥೆ ಬೇಕು ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಒಂದು ಯೋಚನೆಯನ್ನ ಮಾಡಿ. ಎ ಸಿ ಹೇಗೂ ಇಲ್ಲಿದೆ, ಸೌಂಡ್ ಸಿಸ್ಟಮ್ ಅನ್ನ ಕೂಡ ನೀವು ಹೊರಭಾಗದಿಂದ ತರಬೇಕಾಗಿಲ್ಲ. ಇಲ್ಲಿ ಇನ್ಬಿಲ್ಟ್ ಆಗಿರ್ತಕ್ಕಂಥ ಸೌಂಡ್ ಸಿಸ್ಟಮ್ ವ್ಯವಸ್ಥೆಯನ್ನ ಕೂಡ ಅರುಣ ಕಲಾಮಂದಿರದ ಒಳಭಾಗದಲ್ಲಿ ಮಾಡಲಾಗಿದೆ. ಹಾಗೆಯೇ ನಮ್ಮ ನೇಮಿಂಗ್ ಬೇಕಾಗಿರುವಂತಹ ಡಿಜಿಟಲ್ ನೇಮ್ ಬೋರ್ಡಿಂಗ್ ಕೂಡ ಇಲ್ಲೇ ಇದೆ. ಅದು ಆಲ್ಮೋಸ್ಟ್ ಆಗಿ ಎಲ್ಲ ಹಾಲ್ಗಳಲ್ಲಿ ಇರ್ತಕ್ಕಂಥದ್ದೇ. ಆದ್ರೂ ಕೂಡ ನಿಮ್ಮ ಮಾಹಿತಿಗಾಗಿ ನಾನು ಒಂದು ಕೊಟ್ಟಿರ್ತಕ್ಕಂತಹದ್ದು ಡಿಜಿಟಲ್ ನೇಮ್ ಬೋರ್ಡಿಂಗ್ ಕೂಡ ಇಲ್ಲಿ ಬರ್ತಾನೆ ಇದೆ. ಹಾಗೆಯೇ ಎಲ್ಲ ವ್ಯವಸ್ಥೆಗಳನ್ನ ಒಳಗೊಂಡಿರುವಂತೆ ಈ ಹಾಲ್ ಅನ್ನು ನೋಡಿದಾಗ ಪ್ರತಿಯೊಬ್ಬ ಮದುಮಕ್ಕಳು ಅಥವಾ ಎಂಗೇಜ್ಮೆಂಟ್ ಆಗ್ತಕ್ಕಂಥ ಕಪಲ್ಸ್ಗಳು ಅಥವಾ ಸ್ಟೇಜ್ ಕಾರ್ಯಕ್ರಮದಲ್ಲಿರುವಂತಹ ಅತಿಥಿಗಳು ವೇದಿಕೆ ಹೇಗಿದೆಯಪ್ಪ, ವೇದಿಕೆಯಲ್ಲಿ ಕೂತಾಗ ಹೇಗಿರುತ್ತೆ ಫೀಲ್ ಅಂತ ನಿಮಗೆ ಯೋಚನೆ ಇದ್ರೆ ಬನ್ನಿ ವೇದಿಕೆಗೆ ಹೋಗಿ ಬರೋಣ. ಈ ಸ್ಟೇಜ್ ಅಲ್ಲಿ ನಿಂತು ನೋಡಿದ್ರೆ ಇಡೀ ಆರ್ನೂರಲ್ಲ ಒಂದ್ ಸಾವಿರ ಜನ ಎದುರು ಕಾಣ್ತಾರೆ, ಅಷ್ಟು ಚೆನ್ನಾಗಿದೆ. ಇಲ್ಲಿ ನಿಂತು ಮದುವೆ ಆಗಬೇಕು, ಎಂಗೇಜ್ಮೆಂಟ್ ಆಗಬೇಕು ಅಥವಾ ಏನೋ ಒಂದು ಕಾರ್ಯಕ್ರಮ ಮಾಡ್ಬೇಕೆಂದ್ರು ಅದಕ್ಕೆ ಒಂದು ಒಳ್ಳೆ ಫೀಲೇ ಸಿಕ್ಕೇ ಸಿಗುತ್ತೆ. ಸೂಪರ್ ಆಗಿರ್ತಕ್ಕಂಥ ವೇದಿಕೆ ವ್ಯವಸ್ಥೆ ಇದೆ. ಈ ವೇದಿಕೆಯ ಬಲಭಾಗದಲ್ಲಿ ಡ್ರೆಸ್ಸಿಂಗ್ ರೂಮ್ ಇದೆ, ಎಡಭಾಗದಲ್ಲೂ ಡ್ರೆಸ್ಸಿಂಗ್ ರೂಮ್ ಇದೆ. ಆ ಡ್ರೆಸ್ಸಿಂಗ್ ರೂಮ್ ನ ಒಳಭಾಗದಲ್ಲೂ ಎ ಸಿ ಇದೆ, ಟಾಯ್ಲೆಟ್ ಬಾತ್ರೂಮ್ಗಳಿದೆ. ಸೊ ಅದನ್ನು ಕೂಡ ನಮಗೆ ಬಳಸಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿದೆ. ಸುಸಜ್ಜಿತವಾಗಿರ್ತಕ್ಕಂಥ ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಒಂದು ಕಲಾ ಮಂದಿರದಲ್ಲಿ ನಮ್ಮ ಫಂಕ್ಷನ್ಸ್ ಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ಸೂಕ್ತವಾಗಿರುವಂತಹ ಉತ್ತರ ಅರುಣ ಕಲಾಮಂದಿರ. ಕನಸಿನ ರೀತಿಯಲ್ಲಿ ಈ ವೇದಿಕೆಯೆಲ್ಲ ಹಿಂಭಾಗದಲ್ಲಿ ಡೆಕೋರೇಷನ್ಸ್ ಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಅವಕಾಶ ಇದೆ. ಡೆಕೋರೇಷನ್ ಮಾಡಬಹುದು, ಎಲ್ ಇ ಡಿ ಸ್ಕ್ರೀನ್ ಅನ್ನು ಹಾಕಬಹುದು, ಎಲ್ಲದಕ್ಕೂ ಕೂಡ ಮುಕ್ತವಾಗಿರುವಂತಹ ಅವಕಾಶವನ್ನ ಈ ಅರುಣ ಕಲಾಮಂದಿರದಲ್ಲಿ ನಮಗೆ ಕಲ್ಪಿಸಲಾಗಿದೆ. ಹಾಲ್ನಲ್ಲಿ ಬಂದಾಗ ನಮ್ಮ ಹಾಲ್ನ ಎಡಭಾಗದಲ್ಲಿ ಸುಸಜ್ಜಿತವಾಗಿರುವಂತಹ ಭೋಜನ ಶಾಲೆ ಇದೆ.
ನಮಗಿಲ್ಲೂ ಕೂಡ ಕುಳಿತು ಊಟವನ್ನ ಮಾಡಬಹುದು ಅಥವಾ ನಮಗೆ ಬಫೆ ಸಿಸ್ಟಮ್ನಲ್ಲೂ ಕೂಡ ಊಟವನ್ನ ಮಾಡೋದಕ್ಕೆ ಅವಕಾಶಗಳಿದೆ. ನಾವು ಇಲ್ಲಿ ಬಳಸ್ತಕ್ಕಂತಹ ಅಥವಾ ನಾವು ಇಲ್ಲಿ ಬಡಿಸ್ತಕ್ಕಂತಹ ಊಟದಲ್ಲಿ ನಾವು ಕ್ಯಾಟ್ರಿಂಗ್ ಸಿಸ್ಟಮ್ನಲ್ಲಿ ಕೂಡ ಊಟವನ್ನು ಬಡಿಸಬಹುದು, ಅಥವಾ ನಾವು ಏನಾದರೂ ಒಂದು ಫ್ರೈ ಐಟಮ್ಸ್ ಆಗಿರ್ಬೋದು ಅಥವಾ ಕೆಲವೊಂದು ಐಟಮ್ಸ್ಗಳು ನಾವು ರೆಡಿ ಮಾಡ್ತೇವೆ ಅಂದ್ರೆ ಅದಕ್ಕೂ ಕೂಡ ಇಲ್ಲಿ ಅವಕಾಶವನ್ನು ಕಲ್ಪಿಸಿದೆ. ಯಾವುದೇ ಶೆಕೆ ಇಲ್ಲ. ಸಂಪೂರ್ಣವಾಗಿ ಈ ಊಟ ಮಾಡ್ತಕ್ಕಂಥ ಭೋಜನ ಶಾಲೆಯ ಒಳಭಾಗದಲ್ಲಿ ಅಲ್ಲಲ್ಲಿ ಫ್ಯಾನ್ಗಳನ್ನು ಅಳವಡಿಸಲಾಗಿದೆ. ಆರಾಮಾಗಿ ಕುಳಿತು ನಮಗೆ ಊಟವನ್ನ ಭೋಜನವನ್ನ ಸವಿಯೋದಕ್ಕೆ ಅರುಣ ಕಲಾ ಮಂದಿರದ ಭೋಜನ ಶಾಲೆ ಕೂಡ ಸುಸಜ್ಜಿತವಾಗಿರುವಂತಹ ವ್ಯವಸ್ಥೆಯನ್ನು ಕಲ್ಪಿಸಿದೆ. ಬೇಕಾಗಿರುವಷ್ಟು ಮಟ್ಟಿಗೆ ನೀರಿನ ವ್ಯವಸ್ಥೆ ಇದೆ. ಎಲ್ಲನೂ ಒಳಗೊಂಡಿರುವಂತೆ ಅರುಣ ಕಲಾ ಮಂದಿರಕ್ಕೆ ನಾವು ಎಂಟ್ರಿಯನ್ನ ಪಡ್ಕೊಂಡ್ರೆ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಒಂದು ಸಂಪೂರ್ಣವಾಗಿರುವಂತಹ ಪ್ಯಾಕೇಜ್ ನಮಗೆ ಇಲ್ಲಿ ಸಿಗುತ್ತೆ. ಅರುಣ ಕಲಾ ಮಂದಿರದ ಬಗ್ಗೆ ನಮಗಿರ್ತಕ್ಕಂತಹ ಒಂದು ಕ್ವಶನ್ ಅಂದ್ರೆ ಇಲ್ಲಿ ಪಾರ್ಕಿಂಗ್ ಇರ್ಲಿಕ್ಕಿಲ್ವಪ್ಪ ಅಂತ ಹೇಳುವಂಥದ್ದು ಸಾಕಷ್ಟು ಮಂದಿ ಮಾತಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಏಕಕಾಲಕ್ಕೆ ಎಂಬತ್ತು ಕಾರುಗಳನ್ನ ನಿಲ್ಲಿಸುವುದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿರ್ತಕ್ಕಂತಹ ಪಾರ್ಕಿಂಗ್ ವ್ಯವಸ್ಥೆಗಳಿದೆ. ಅರುಣ ಕಲಾಮಂದಿರದ ಎರಡು ಭಾಗಗಳಲ್ಲಿ ಮಾತ್ರ ನಾವು ಪಾರ್ಕಿಂಗ್ ಅನ್ನು ನೋಡ್ತಕ್ಕಂತಹದ್ದಲ್ಲ, ನಾವು ಒಂದು ಭಾಗದಲ್ಲಿ ಎದುರು ಭಾಗದಿಂದ ನಾವು ಎಂಟ್ರೆನ್ಸ್ ಅನ್ನ ಪಡ್ಕೊಳ್ಬಹುದು. ಇಲ್ಲಿ ವೆಹಿಕಲ್ಸ್ ಗಳು ಫುಲ್ ಆಯ್ತಪ್ಪ ಅಂತ ಹೇಳಿದ್ರೆ ನಾವು ಎ ಪಿ ಎಂ ಸಿ ರಸ್ತೆಯಿಂದ ಅಥವಾ ನಾವು ಬಸ್ ಸ್ಟ್ಯಾಂಡ್ ಇಂದ ಬಂದ್ರೆ ಅಥವಾ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಬಂದ್ರೆ ನಮ್ಮ ಅರುಣ ಕಲಾಮಂದಿರದ ಹಿಂಭಾಗದಲ್ಲೂ ಕೂಡ ವಿಶಾಲವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಸೊ ಇಲ್ಲಿಂದ ನಾವು ಹೇಗೆ ಎದುರು ಭಾಗದಲ್ಲೇ ನಾವು ಔಟ್ ಸೈಡ್ಗೆ ಹೋಗ್ಬೇಕಾ ಅಥವಾ ಎಕ್ಸಿಟ್ ಆಗ್ಬೇಕಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ನೀವು ಇಲ್ಲಿಟ್ಟಿರುವಂತಹ ವೆಹಿಕಲ್ ಅನ್ನ ಅಲ್ಲಿ ಚೆನ್ನಾಗಿ ಊಟ ಮಾಡಿ ಬನ್ನಿ ಅಥವಾ ಫಂಕ್ಷನ್ ಮುಗಿಸ್ಕೊಂಡು ಬನ್ನಿ. ನೋಡಿ, ಇಲ್ಲೇ ನಮಗೆ ಔಟ್ ಸೈಡ್ಗೆ ಹೋಗೋದಕ್ಕೂ ಕೂಡ ನಮಗೆ ಎಕ್ಸಿಟ್ ಇದೆ. ಸೊ ಆ ರಸ್ತೆಯ ಮೂಲಕ ನಾವು ಎ ಪಿ ಎಂ ಸಿ ರಸ್ತೆಯ ಕನೆಕ್ಟ್ ಆಗಿ ನಾವು ಆ ಕಡೆ ಉಪ್ಪಿನಂಗಡಿ ಹೋಗ್ಬೋದು, ಅಥವಾ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೋದು, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಕಡೆಗೆ ಹೋಗ್ಬೋದು, ಅಥವಾ ನಮ್ಮ ನಮ್ಮ ಊರುಗಳಿಗೆ ನಾವು ತೆರಳುವುದಕ್ಕೆ ಅವಕಾಶಗಳಿದೆ. ಎಲ್ಲಾದ್ರೂ ಪವರ್ ಸಪ್ಲೈ ಕೈ ಕೊಟ್ಟಿತ್ತು ಅಂತ ಹೇಳಿದ್ರೆ ಜಸ್ಟ್ ತ್ರೀ ಸೆಕೆಂಡ್ ಅಲ್ಲಿ ನಮ್ಮ ಜನರೇಟರ್ ವ್ಯವಸ್ಥೆಯ ಮೂಲಕ ಮತ್ತೆ ಪವರ್ ಸಪ್ಲೈಯನ್ನ ಕೊಡ್ತಕ್ಕಂತಹದ್ದು ಕೂಡ ನಮ್ಮ ಅರುಣ ಕಲಾ ಮಂದಿರದಲ್ಲಿ ನಮ್ಮ ಗ್ರಾಹಕರಿಗೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಎಸ್, ಇವಾಗ ನಮಗೆ ತುಂಬಾನೇ ಪ್ರಶ್ನೆಗಳಿರ್ಬೋದು. ನಮ್ಮ ಸಣ್ಣ ಕಾರ್ಯಕ್ರಮ ಅಪ್ಪ, ನಮ್ದಿರುವಂತದ್ದು ಸಣ್ಣ ಕಾರ್ಯಕ್ರಮ. ಇಲ್ಲಿ ನೋಡಿದ್ರೆ ನಮಗೆ ಕೆಳಭಾಗದಲ್ಲಿ ನಾನೂರ ಐವತ್ತು ಸೀಟಿಂಗ್ ಕೆಪಾಸಿಟಿ, ಹಾಗೇನೆ ಬಾಲ್ಕನಿಯಲ್ಲಿ ಒನ್ ಫಿಫ್ಟಿ ಸೀಟಿಂಗ್ ಕೆಪಾಸಿಟಿ ಇದೆ. ಸೊ ಆರ್ನೂರು ಜನರನ್ನು ಕೂರಿಸಿ ನಮಗೆ ಕಾರ್ಯಕ್ರಮವನ್ನ ಮಾಡುವಷ್ಟು ದೊಡ್ಡ ಕಾರ್ಯಕ್ರಮ ಅಲ್ಲ ಅಂತ ಇರ್ಬೋದು. ಆದ್ರೆ ಖಂಡಿತವಾಗ್ಲೂ ನೀವು ವರಿ ಮಾಡಬೇಡಿ. ನಿಮ್ದು ಎಷ್ಟೇ ಸಣ್ಣ ಕಾರ್ಯಕ್ರಮ ಆದರೂ ಕೂಡ ನಮ್ಮ ಅರುಣ ಕಲಾ ಮಂದಿರ ಯಾವತ್ತೂ ಕೂಡ ನಮ್ಮ ಗ್ರಾಹಕರಿಗೆ ಬೇಕಾಗಿ ತೆರೆದುಕೊಂಡಿದೆ. ನೂರು ಜನ ಇನ್ನೂರು ಜನರ ಕಾರ್ಯಕ್ರಮ ಅಂತ ಹೇಳಿದ್ರೆ ನೀವು ಬಾಲ್ಕನಿಯನ್ನು ಉಪಯೋಗ ಮಾಡಬೇಕಾಗಿಲ್ಲ. ನಮ್ಮ ಕೆಳಭಾಗದ ಈ ಗ್ರೌಂಡ್ ಫ್ಲೋರ್ ಅನ್ನ ಮಾತ್ರ ಉಪಯೋಗ ಮಾಡಿಕೊಂಡು ನಿಮ್ಮ ಬರ್ತಕ್ಕಂತಹ ಅತಿಥಿಗಳ ಸಂಖ್ಯೆ ಎಷ್ಟಿದೆ ಅಷ್ಟಕ್ಕೆ ಬೇಕಾಗಿ ಮಾತ್ರ ಇಲ್ಲಿರ್ತಕ್ಕಂಥ ಸುಸಜ್ಜಿತವಾಗಿರುವಂತಹ ವ್ಯವಸ್ಥೆ, ಹಾಗೇನೆ ಈ ರೀತಿ ಕವರನ್ನ ಬಳಸಿ ಕೊಟ್ಟಿರ್ತಕ್ಕಂಥ ಚೇರ್ನ ವ್ಯವಸ್ಥೆಯೊಂದಿಗೆ ಅತ್ಯಂತ ಉತ್ತಮವಾಗಿರುವಂತಹ ಸೋಫಾದ ವ್ಯವಸ್ಥೆಯೊಂದಿಗೆ ಕೆಳಭಾಗವನ್ನ ಮಾತ್ರ ನೀವು ಉಪಯೋಗ ಮಾಡಿಕೊಳ್ಬಹುದು. ಅಥವಾ ನಿಮ್ಮ ಮದುವೆ ಅಥವಾ ಇನ್ನಿತರ ದೊಡ್ಡ ಫಂಕ್ಷನ್ಸ್ಗಳಿದೆ, ಈ ಕಾರ್ಯಕ್ರಮಕ್ಕೆ ಸುಮಾರು ಆರ್ನೂರು ಎಂಟುನೂರು ಜನ ಬರ್ತಾರೆ ಅಂತ ಹೇಳಿ ಆದ್ರೆ ಖಂಡಿತವಾಗ್ಲೂ ಮೇಲ್ಭಾಗದ ಬಾಲ್ಕನಿಯನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಎಷ್ಟು ಜನ ಬಂದರೂ ಕೂಡ ಚೆನ್ನಾಗಿ ವ್ಯವಸ್ಥಿತವಾಗಿ ಸುಸಜ್ಜಿತವಾಗಿ ನಿಮ್ಮ ಕನಸನ್ನ ಯಾವ ರೀತಿಯಲ್ಲಿ ಕಾರ್ಯಕ್ರಮ ಮಾಡಬೇಕು ಎಂದು ಯೋಚನೆ ಮಾಡಿದ್ದೀರಿ ಅದೆಲ್ಲವನ್ನು ಕೂಡ ನೀಡ್ತಕ್ಕಂಥ ಸಂಸ್ಥೆ ಅರುಣ ಕಲಾಮಂದಿರ. ಅದಕ್ಕಾಗಿ ನಿಮ್ಮ ಜನಸಂಖ್ಯೆ ಎಷ್ಟೇ ಇರಲಿ ಅದಕ್ಕೂ ವ್ಯವಸ್ಥೆಗಳಿದೆ, ಜನಸಂಖ್ಯೆ ಕಡಿಮೆ ಇರಲಿ ಅದಕ್ಕೂ ವ್ಯವಸ್ಥೆ ನಮ್ಮ ಜೊತೆಗಿದೆ. ಸೊ ಒಂದು ಬಾರಿ ಒಳಭಾಗಕ್ಕೆ ಬನ್ನಿ, ನಿಮಗೆ ಅರ್ಥ ಆಗುತ್ತೆ. ಸೊ ನೀವು ಬಾಲ್ಕನಿ ವ್ಯವಸ್ಥೆಯನ್ನು ಬಳಸಿಕೊಂಡ್ರಿ ಅಂತ ಹೇಳಿದ್ರೆ ಎಲ್ಲಾದರೂ ರೇಟ್ ಜಾಸ್ತಿ ಇರ್ಬೋದಾ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ತಪ್ಪು. ಎಷ್ಟು ರೇಟಿಗೆ ನಾವು ಮೊದಲಿಗೆ ಫಿಕ್ಸ್ ಆಗಿರ್ತೇವೆಯೋ ಅಷ್ಟೇ ರೇಟಿಗೆ ನೀವು ಬಾಲ್ಕನಿಯನ್ನ ಯೂಸ್ ಮಾಡ್ಕೊಳ್ಬಹುದು, ಗ್ರೌಂಡ್ ಫ್ಲೋರ್ ಅನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಎಲ್ಲಾದ್ರೂ ನಮಗೆ ಎ ಸಿ ಬೇಡ, ನಮಗೆ ನಾನ್ ಎ ಸಿ ಬೇಕು ಅಂತ ಹೇಳಿದ್ರೆ ಎ ಸಿಯನ್ನು ಆಫ್ ಮಾಡಿ ಕೇವಲ ಫ್ಯಾನ್ಗಳ ಮೂಲಕವೂ ನಿಮಗೆ ಕಾರ್ಯಕ್ರಮಕ್ಕೆ ನಾವು ಈ ಹಾಲನ್ನು ಕೊಡ್ತಾ ಇದ್ದೇವೆ. ಅಲ್ಲಿ ದರಗಳಲ್ಲೂ ಕೂಡ ಒಂದಷ್ಟು ಕಡಿತವನ್ನು ಕೂಡ ನಾವು ಮಾಡ್ಲಿಕ್ಕಿದ್ದೇವೆ. ಹಾಗಿದ್ರೆ ನಿಮ್ಮ ಮದುವೆಗೆ ಅಥವಾ ನಿಮ್ಮ ಶುಭ ಕಾರ್ಯಕ್ರಮಗಳಿಗೆ ಅಥವಾ ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಕೂಡ ಸರಿಯಾಗಿರುವಂತಹ ಆಯ್ಕೆ ಪುತ್ತೂರಿನಲ್ಲಿ ಅರುಣ ಕಲಾಮಂದಿರ. ಸೊ ಹಾಗಿದ್ರೆ ಎಲ್ಲ ಇನ್ಫಾರ್ಮೇಶನ್ ನಿಮಗೆ ಸಿಕ್ಕಿತು ಅರುಣ ಕಲಾಮಂದಿರದ್ದು ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಯಾವ ಹಾಲ್ನಲ್ಲಿ ನಾವು ನಮ್ಮ ಕಾರ್ಯಕ್ರಮವನ್ನ ಮಾಡೋಣ ಅಂತ ಹೇಳುವಂತ ಪ್ರಶ್ನೆಗೆ ಇದು ಕ್ಲಿಯರ್ ಆಗಿರುವಂತಹ ಉತ್ತರ. ಒಂದು ಬಾರಿ ನಾನು ಹಾಕಿರುವಂತಹ ನಂಬರ್, ಈ ನಂಬರ್ ಕೆಳಭಾಗದಲ್ಲಿ ಏನು ನಂಬರ್ಗಳು ಇವಾಗ ಮೆನ್ಷನ್ ಆಗ್ತಾ ಇದೆ, ಆ ನಂಬರನ್ನು ಬಿಟ್ಟು ಬೇರೆ ಯಾವುದೇ ಅಫಿಷಿಯಲ್ ನಂಬರ್ ಅರುಣ ಕಲಾಮಂದಿರದಲ್ಲಿ ಇರೋದಿಲ್ಲ. ಇದುವೇ ನಂಬರಿಗೆ ನೀವು ಕರೆಯನ್ನ ಮಾಡಿ ನಿಮ್ಮ ಯಾವುದೇ ಎನ್ಕ್ವೈರಿಗಳು ಇದ್ರೂ ಕೂಡ ಖಂಡಿತವಾಗ್ಲೂ ಆ ಮೂಲಕವಾಗಿ ತಾವು ಕೇಳ್ಕೊಳ್ಬಹುದು. ಅದಲ್ಲದೆ ಇಂತಹ ಒಂದು ಸುಸಜ್ಜಿತವಾಗಿರುವಂತಹ ನಗರದಲ್ಲಿ ಉತ್ತಮವಾಗಿರುವ ಹವಾನಿಯಂತ್ರಿತ ಜೊತೆಗೆ ನಮಗೆ ಹವಾನಿಯಂತ್ರಿತ ಅಥವಾ ಎ ಸಿ ಬೇಡ ಅಂತ ಹೇಳಿದ್ರೆ ನಾನ್ ಎ ಸಿಯೊಂದಿಗೆ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಐದು ತಿಂಗಳಲ್ಲಿ ನೀವು ಕೊಟ್ಟಿರುವಂತಹ ಅಭೂತಪೂರ್ವ ಯಶಸ್ಸಿನ ಹಿಂದೆ ಈ ಅರುಣ ಕಲಾ ಮಂದಿರದ ಉತ್ತಮವಾಗಿರುವಂತಹ ವ್ಯವಸ್ಥೆಗಳು ಇದೆ ಅಂತ ನಾವು ಭಾವಿಸ್ಕೊಳ್ತಾ ಇದ್ದೇವೆ. ಇನ್ನು ತಡ ಮಾಡಬೇಡಿ, ಒಳ್ಳೊಳ್ಳೆಯ ದಿನಗಳು ನಮ್ಮ ಮುಂದೆ ಇದೆ. ನಿಮ್ಮೆಲ್ಲ ಕಾರ್ಯಕ್ರಮಕ್ಕೆ ಸೂಕ್ತವಾಗಿರ್ತಕ್ಕಂತಹದ್ದು ಅರುಣ ಕಲಾ ಮಂದಿರ ಅಂತ ಹೇಳಿಕೊಳ್ತಾ, ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ರೆ ಇನ್ನಷ್ಟು ಜನಕ್ಕೆ ಕಳುಹಿಸಿ, ಅವರಿಗೂ ಉಪಯೋಗವಾಗಲಿ. ಎಲ್ರಿಗೂ ಕೂಡ ಪುತ್ತೂರಿನ ಮಹಾಲಿಂಗೇಶ್ವರ ದೇವರು ಆಯುಷಾರೋಗ್ಯ ಭಾಗ್ಯವನ್ನ ಕೊಡ್ಲಿ ಅಂತ ಹೇಳಿಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಒಂದು ಒಳ್ಳೆ ಮಾಹಿತಿ ನಿಮಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮತ್ತಷ್ಟು ಜನಕ್ಕೆ ಕಳಿಸುವಂತ ಕೆಲಸವನ್ನ ಮಾಡಿ ಅಂತ ಹೇಳಿಕೊಳ್ತಾ, ಸಿ you next video. ನಮಸ್ತೆ, thank you.